Davanagere ಮಹಾನಗರ ಪಾಲಿಕೆ ವತಿಯಿಂದ ಪೌರಕಾರ್ಮಿಕರ ದಿನಾಚರಣೆಯನ್ನು ನಡೆಸಲಾಯಿತು. ನಗರದ ಅಭಿನವ ರೇಣುಕಾ ಮಂದಿರದಲ್ಲಿ ಹಮ್ಮಿಕೊಂಡಿದ್ದ ಪೌರಕಾರ್ಮಿಕರ ದಿನಾಚರಣೆಯನ್ನು ಜಿಲ್ಲಾಧಿಕಾರಿ ಜಿಎಂ ಗಂಗಾಧರ್ ಸ್ವಾಮಿ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, davanagere ಜಿಲ್ಲೆಯ ಪೌರಕಾರ್ಮಿಕರು ಒಂದು ತಂಡವಾಗಿ ಕೆಲಸ ಮಾಡುತ್ತಿದ್ದಾರೆ. ನಗರ ಸ್ವಚ್ಛವಾಗಿದೆ ಎಂದರೆ ಅದಕ್ಕೆ ಪೌರಕಾರ್ಮಿಕರು ಕಾರಣ. ಅವರಿಗೆ ಎಲ್ಲ ಸಚಿವ ಶಾಸಕರ ಪರವಾಗಿ ಅಭಿನಂದನೆ ಸಲ್ಲಿಸುತ್ತೇನೆ ಎಂದರು. ಶೀಘ್ರದಲ್ಲೇ ಒಂದು ಸಭೆ ನಡೆಸಿ ಪೌರಕಾರ್ಮಿಕರ ಅಹವಾಲುಗಳನ್ನು ಸ್ವೀಕರಿಸುವ ಕೆಲಸ ಮಾಡುತ್ತೇವೆ. ಜೊತೆಗೆ ಎಲ್ಲ ಪೌರಕಾರ್ಮಿಕರು ಪಾಲಿಕೆಯ ಸೌಲಭ್ಯಗಳನ್ನು ಪಡೆದು ಸುರಕ್ಷಿತವಾಗಿ ಕೆಲಸ ಮಾಡಿ ಎಂದರು. ಮಹಾನಗರ ಪಾಲಿಕೆಯ ಆಯುಕ್ತೆ ರೇಣುಕಾ ಮಾತನಾಡಿ, ಇದು ಮಹಾನಗರ ಪಾಲಿಕೆಯ ಹಬ್ಬ. ದೇಶದ ಗಡಿಯಲ್ಲಿ ನಮ್ಮ ರಕ್ಷಣೆಗಾಗಿ ಸೈನಿಕರು ಯಾವ ರೀತಿ ನಮ್ಮನ್ನು ಕಾಪಾಡುತ್ತಾರೋ ಅದೇ ರೀತಿ ಪೌರಕಾರ್ಮಿಕರು ದಿನನಿತ್ಯ ನಗರ ಸ್ವಚ್ಛ ಮಾಡಿ ರೋಗಗಳಿಂದ ನಮ್ಮೆಲ್ಲರನ್ನು ಕಾಪಾಡುತ್ತಿದ್ದಾರೆ ಎಂದರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಪಂಚಾಯತ್ ಸಿಇಒ ಗಿತ್ತೆ ಮಾಧವ್ ವಿಠಲ್ರಾವ್, ಯೋಜನಾ ನಿರ್ದೇಶನ ಎಸ್ ಮಹಾಂತೇಶ್, ಎಲ್ಎಂಎಚ್ ಹನುಮಂತಪ್ಪ, ಮಂಜುನಾಥ, ಮಂಜುಳಾ ಸೇರಿದಂತೆ ಅನೇಕರಿದ್ದರು.
ನಮ್ಮ davanagere ಜಿಲ್ಲೆಯಲ್ಲಿರ್ತಕ್ಕಂಥ ಪೌರ ಕಾರ್ಮಿಕರುಗಳು, ಡ್ರೈವರ್ಸು, ಹೆಲ್ಪರ್ಸು, ವಾಟರ್ಮನ್ಸು ಮತ್ತು ಸಮಸ್ತ ಸಿಬ್ಬಂದಿ davanagere ಒಂದು ತಂಡವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಮತ್ತು ಇವತ್ತು davanagere ಏನಾದರೂ ಸ್ವಚ್ಛವಾಗಿದೆ, davanagere ಚೆನ್ನಾಗಿದೆ ಅಂತ ಹೇಳಿದ್ರೆ ಅದಕ್ಕೆಲ್ಲರೂ ಕಾರಣೀಭೂತರು ಯಾರು ಅಂತಂದ್ರೆ ನೀವು. ಹಾಗಾಗಿ ನಿಮಗೆ ನಾನು ವೈಯಕ್ತಿಕವಾಗಿ ಜಿಲ್ಲಾಡಳಿತದ ಪರವಾಗಿ, ಸನ್ಮಾನ್ಯ ಸಚಿವರ ಪರವಾಗಿ, ಸಮಸ್ತ ಶಾಸಕರ ಪರವಾಗಿ ನಾನು ನಿಮಗೆ ಹೃದಯಪೂರ್ವಕವಾದಂಥ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ವೇದಿಕೆಯ ಮೇಲಿರುವಂತಹ ನನ್ನ ಸಹೋದ್ಯೋಗಿ ಮಿತ್ರರು ಆದಂತಹ ಶ್ರೀ ಮಾಧವರಾವ್ ಗಿತ್ತೇರವರೇ, ನಮ್ಮ ಸಹೋದ್ಯೋಗಿ ಮಿತ್ರರು ಆದಂತಹ ಆಯುಕ್ತರಾದಂತಹ ಶ್ರೀಮತಿ ರೇಣುಕಾರವರೇ, ನನ್ನ ಮತ್ತೋರ್ವ ಸಹೋದ್ಯೋಗಿಗಳಾದಂತಹ ಶ್ರೀ ಮಹಾಂತೇಶ್ ಅವರೇ, ವೇದಿಕೆಯ ಮೇಲಿರುವಂತಹ ನನ್ನ ಎಲ್ಲ ಅಧಿಕಾರಿ ವರ್ಗದವರೇ ಮತ್ತು ವೇದಿಕೆಯ ಮೇಲಿರುವಂತಹ ಎಲ್ಲ ಗಣ್ಯಮಾನ್ಯರೇ, ವೇದಿಕೆಯ ಮುಂಭಾಗ ಇರುವಂತಹ ಎಲ್ಲ ತಾಯಂದಿರೇ, ವೇದಿಕೆಯ ಮುಂಭಾಗ ಇರುವಂತಹ ಎಲ್ಲ ಮಕ್ಕಳೇ ಮತ್ತು ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಬೇರೆ ಬೇರೆ ಸಿಬ್ಬಂದಿ ವರ್ಗದವರೇ, ನನಗೆ ಇವತ್ತು ಬಹಳ ಖುಷಿಯಾದಂಥ ದಿನ. ಯಾಕೆ ಅಂತ ಹೇಳಿದ್ರೆ ನಿಮ್ಮ ಜೊತೆ ನಾವು ಭಾಗವಹಿಸದೆ ಒಂದು ಸುದೈವ ಅಂತಕ್ಕಂಥ ನಾನಂತೂ ನಂಬಿದ್ದೇನೆ.
ಡ್ರೈವರ್ಸು, ಕ್ಲೀನರ್ಸು, ಮಶಾನ ಕಾವಲುಗಾರರು, ತೋಟಗಾರಿಕಾ ನಿರೀಕ್ಷಕರು, UGD helpers ಮತ್ತು ನೀರು ಸರಬರಾಜು ಸಹಾಯಕರು, ಎಲ್ಲ ಸಿಬ್ಬಂದಿ ವರ್ಗದವರು ಮತ್ತು ನಮ್ಮ ಪಾಲಿಕೆಯ ಎಲ್ಲ ಮುಖ್ಯಸ್ಥರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರ. ಇದು ನಮ್ಮ ಮಹಾನಗರ ಪಾಲಿಕೆಯ ಒಂದು ಹಬ್ಬ ಅಂತ ನಾನು ಹೇಳ್ತಾ ಇದ್ದೀನಿ. ಯಾಕಂದರೆ ನಮ್ಮ ದೇಶದ ಹೆಂಗೆ ಸೈನಿಕರು ರಕ್ಷಣೆ ಮಾಡ್ತಾರಂದರೆ ಅದೇ ರೀತಿಯಾಗಿ ನಮ್ಮ ಸ್ವಚ್ಛತೆ ಮಾಡಿ ನಮ್ಮ ನಗರವನ್ನು ಸ್ವಚ್ಛಗೊಳಿಸಿ ನಮ್ಮ ಸಿಟಿಯನ್ನು ಹೆಲ್ತನ್ನು ಕಾಪಾಡ್ತಿರೋ ಜನ ಯಾರಂದರೆ ನಮ್ಮೆಲ್ಲ ಸ್ವಚ್ಛತಾ ಸಿಬ್ಬಂದಿ ಅಂತ ನಾನು ಜೋರಾಗಿ ಹೇಳ್ತಾ ಇದ್ದೀನಿ. ನಿಮಗೆ ಈ ಒಂದು ಕಾರ್ಯಕ್ರಮಕ್ಕೆ ನಾನು ಹೇಳ್ತಾ ಇದ್ದೀನಿ. ಇನ್ನೊಂದು ಮುಖ್ಯವಾಗಿ ಏನಂದರೆ, ನಮ್ಮ ಮಹಾನಗರ ಪಾಲಿಕೆಯಿಂದ ನಿಮಗೆ ಸುಮಾರು 381 ಪೌರಕಾರ್ಮಿಕ ಗೃಹ ಭಾಗ್ಯಗಳನ್ನು ಕೊಟ್ಟು ಕಟ್ಟಿಸಿ ನಿಮಗೆ ನೀರಿನ ವ್ಯವಸ್ಥೆ, ರೋಡು ಮತ್ತು ನಿಮ್ಗೆ ಟ್ರೈನಿನ ವ್ಯವಸ್ಥೆ ಎಲ್ಲ ಫೆಸಿಲಿಟಿ ಕೂಡ ನಮ್ಮ ಮಹಾನಗರ ಪಾಲಿಕೆಯಿಂದ ಮಾಡ್ಕೊಂಡಿದ್ವಿ. ಮತ್ತು 250 ಜನ ಪೌರ ಕಾರ್ಮಿಕರನ್ನು ನಾವು 3 ಹಂತದಲ್ಲಿ ಪರ್ಮನೆಂಟ್ ಮಾಡೋದು ಯಾವುದಾದ್ರೂ ಮಹಾನಗರ ಪಾಲಿಕೆ ಇದೆ ಅಂದರೆ ನಮ್ಮ davanagere ಮಹಾನಗರ ಪಾಲಿಕೆ. ಅದೇ ರೀತಿಯಾಗಿ ನಿಮಗೆ ಸೇಫ್ಟಿ ಎಕ್ವಿಪ್ಮೆಂಟ್ಸ್ ನಾವು 3 ಸತಿ ವರ್ಷದಲ್ಲಿ ಕೊಟ್ಟಿದ್ದೀವಿ. ನಿಮ್ಗೆ ಹಾಕ್ಕೊಳ್ಳೋಕೆ ಕೂಡ ಅವೇರ್ನೆಸ್ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಯಾಕೆ ಇದನ್ನು ನಾವು ಹೆಚ್ಚಿಗೆ ಒತ್ತು ಕೊಡ್ತಾ ಇದ್ದೀವಿ ಅಂದರೆ, ನಾವು ಲಿಸ್ಟು ನೋಡಿದಾಗ ಸುಮಾರು ತುಂಬ ಜನ ಒಂದು 40% ಏನು ಜನ ಇದ್ದಾರೆ 60 ವರ್ಷ ಕಂಪ್ಲೀಟ್ ಆಗ್ತಾ ಇಲ್ಲ, ಬೇಗ ಮರಣ ಆಗುವಂಥ ಡೆತ್ ಆಗುವಂಥ ಪ್ರಕರಣಗಳು ಕಂಡು ಬರ್ತಾ ಇದೆ. ಅದಕ್ಕೆ ನಿಮಗೆ ಸೇಫ್ಟಿ ಎಕ್ವಿಪ್ಮೆಂಟ್ಗೆ ಹಾಕ್ಕೊಳ್ಳೋಕ್ಕೆ ಮತ್ತು ನಿಮ್ಮ ಆರೋಗ್ಯ ತಪಾಸಣೆಯನ್ನು ಮಹಾನಗರ ಪಾಲಿಕೆಯಿಂದ ಹಂತ ಹಂತವಾಗಿ ನಾವು ಮಾಡ್ಕೊಂಡ್ಬರ್ತಾ ಇದ್ದೀವಿ. ಮತ್ತು ಇನ್ನೊಂದು ಏನು ಮಾಡಿದ್ದೀವಿ ಅಂದರೆ, ನಿಮಗೆ ಪಬ್ಲಿಕ್ಗೆ ಅವೇರ್ನೆಸ್ ಮಾಡ್ತಾ ಇದ್ವಿ. ಯಾಕೆಂದರೆ ಮಹಾನಗರ ಪಾಲಿಕೆಯಿಂದ ಸ್ವಚ್ಛತೆ ಸಿಬ್ಬಂದಿಯಿಂದ ಸಿಟಿ ಕ್ಲೀನ್ ಆಗಲ್ಲ, ಎಲ್ಲ ಸಾರ್ವಜನಿಕರು ಭಾಗವಹಿಸಬೇಕು, ಎಲ್ಲ ಡಿಪಾರ್ಟ್ಮೆಂಟ್ ಅಧಿಕಾರಿಗಳು ಕೂಡ ಈ ಒಂದು ಸ್ವಚ್ಛತೆಯಲ್ಲಿ ಭಾಗವಹಿಸಬೇಕು ಅಂತ ಹೇಳಿ ನಾವು ಸ್ಟೇಕ್ ಹೋಲ್ಡರ್ ಮೀಟಿಂಗ್ ಕೂಡ ಕರಿತಾ ಇದ್ವಿ. ಬಟ್ಟೆ ಅಂಗಡಿಯವ್ರು ಆಗ್ಬೋದು, ತರಕಾರಿ ಅಂಗಡಿ ಆಗ್ಬೋದು, ಹೋಟೆಲ್ಸ್ ಆಗ್ಬೋದು, ಮಾಲ್ಸ್ ಆಗ್ಬೋದು, ಅವ್ರು ಕೂಡ ನಮ್ಮ DC ಸಾಹೇಬ್ರ ಅಧ್ಯಕ್ಷತೆಯಲ್ಲಿ ನಾವು ಮೀಟಿಂಗ್ ಕರೆಸಿ ಅವ್ರು ಕೂಡ ನಾವು ಇನ್ಸ್ಟ್ರಕ್ಷನ್ ಈಗಾಗಲೇ ಕೊಟ್ಟಿದ್ದೀವಿ. ಯಾರು ಈ ರೀತಿ ಪಾಲನೆ ಮಾಡಿದಂತಹವ್ರು ಕೂಡ ನಾವು ಪೆನಾಲ್ಟಿ ಕೂಡ ಸುಮಾರು ನಾವು 35 ಲಕ್ಷ ರೂಪಾಯಿ ಪೆನಾಲ್ಟಿ ನಾವು ಸಾರ್ವಜನಿಕರಿಗೆ ಯಾರು ಕಸ ಬಿಸಾಕ್ತಾ ಇದ್ದಾರೆ, ಸಗ್ರಿಗೇಷನ್ ಮಾಡ್ತಾ ಇಲ್ಲ, ಪ್ಲಾಸ್ಟಿಕ್ ಯೂಸ್ ಮಾಡ್ತಾರೆ ಅಂತ ಅವ್ರು ಕೂಡ ನಾವು ಹಾಕಿದ್ದೀವಿ.